50ನೇ ವಯಸ್ಸಿನಲ್ಲೂ ಗಾಯಕ ರಘು ದೀಕ್ಷಿತ್ಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಎರಡನೇ ಮದುವೆಗೆ ಸಜ್ಜಾಗಿದ್ದಾರೆ ಖ್ಯಾತ ಗಾಯಕ Raghu Dixith ಅವರು. 50ನೇ ವಯಸ್ಸಿನಲ್ಲೂ ಗಾಯಕ ರಘು ದೀಕ್ಷಿತ್ಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಎರಡನೇ ಮದುವೆಗೆ ಫೇಮಸ್ ಸಿಂಗರ್ Raghu Dixith ಸಜ್ಜಾಗಿದ್ದಾರೆ. ಸಿಂಗರ್ ವಾರಿಜ್ ಶ್ರೀ ಜೊತೆ Raghu Dixith ಮದುವೆ ಫಿಕ್ಸ್ ಆಗಿದೆ. ಕೊಳಲು ವಾದಕಿ ವಾರಿಜ್ ಶ್ರೀ ಜೊತೆ Raghu Dixith ಸಪ್ತಪದಿ ತುಳಿಯಲಿದ್ದಾರೆ. ವಾರಿಜಾ ಶ್ರೀ ಅವರ ಕೈ ಹಿಡಿಯಲಿದ್ದಾರೆ Raghu Dixith ಅವರು. 50ನೇ ವಯಸ್ಸಲ್ಲೂ ಹೊಸ ಅಧ್ಯಾಯ ಆರಂಭಿಸಲು ಉತ್ಸುಕರಾಗಿದ್ದಾರೆ. ಇನ್ನು ಇದೇ ಅಕ್ಟೋಬರ್ 26ರಂದು ಹಸೆಮಣೆ ಏರಲಿದ್ದಾರೆ Raghu Dixith ಅವರು. ಜಯನಗರ ಶ್ರೀ ಸಾಯಿ ಕನ್ವೆನ್ಷನ್ ಹಾಲ್ನಲ್ಲಿ ಮದುವೆಯಾಗಲಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಮದುವೆ ವೆಡ್ಡಿಂಗ್ ಕಾರ್ಡನ್ನು. ಎರಡನೇ ಮದುವೆಗೆ ಗಾಯಕ Raghu Dixith ಸಜ್ಜಾಗಿದ್ದಾರೆ. ಈಗ ಇನ್ನು ಮೊದಲನೇ ಪತ್ನಿ ಮಯೂರಿ ಉಪಾಧ್ಯಾಯ ಅವರ ಜೊತೆಗೆ ಡಿವೋರ್ಸ್ ಆಗಿತ್ತು. ಈಗ ಎರಡನೇ ಮದುವೆಗೆ ಸಜ್ಜಾಗಿದ್ದಾರೆ Raghu Dixith ಅವರು.